ನೀವು ನಮ್ಮ PratiDhwani TV ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ನಮ್ಮ PratiDhwani TV ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿರಿ. ಬ್ರೇಕಿಂಗ್ ನ್ಯೂಸ್: ಬಾಗಲಕೋಟೆ ಜಿಲ್ಲೆ ಬಿಳಗಿ ತಾಲೂಕಿನ ಹೆಡ್ ಕಾನ್ಸ್ಟೇಬಲ್ ಲೋಕಾಯುಕ್ತ ಬಲೆಗೆ ಅಪಘಾತಕ್ಕೆ ಒಳಗಾಗಿದ್ದ ಬೈಕ್ ಅನ್ನು ಬಿಡುಗಡೆಗೊಳಿಸಲು ಇಪ್ಪತ್ತೈದು ಸಾವಿರ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದ ಬಿಳಗಿ ತಾಲೂಕು ಹೆಡ್ ಕಾನ್ಸ್ಟೇಬಲ್ ಅರ್ಜುನ್ ಹನುಮಂತ ಸಾಲಾಪುರ ಲೋಕಾಯುಕ್ತ ಬಲೆಗೆ ಸಿಕ್ಕಿಬಿದ್ದಿದ್ದಾರೆ. ಸಂತೋಷ್ ಕೆಂಪಲಿಂಗಣ್ಣವರ್ ಎಂಬುವರ ಬೈಕ್ ಅಪಘಾತಕ್ಕೀಡಾಗಿ ಪೊಲೀಸ್ ವಶದಲ್ಲಿತ್ತು. ಅದನ್ನು ಬಿಡುಗಡೆಗೊಳಿಸಲು ಇಪ್ಪತ್ತೈದು ಸಾವಿರ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದರು. ಪೊಲೀಸ್ ಠಾಣೆಯಲ್ಲಿ ಇಪ್ಪತ್ತೈದು ಸಾವಿರ ಲಂಚವನ್ನು ಸ್ವೀಕರಿಸುತ್ತಿದ್ದ ವೇಳೆ ಲೋಕಾಯುಕ್ತ ಬಲೆಗೆ ಸಿಕ್ಕಿಬಿದ್ದಿದ್ದಾರೆ. ಪೊಲೀಸ್ ಠಾಣೆಯಲ್ಲಿ ಅವರನ್ನು ವಿಚಾರಣೆ ಮಾಡಲಾಗಿದ್ದು, ಲೋಕಾಯುಕ್ತ ಎಸ್ಪಿ ಶಂಕರ್ ರಾಗಿ ಅವರ ನೇತೃತ್ವದಲ್ಲಿ ದಾಳಿ ನಡೆಸಲಾಗಿದೆ. ದಾಳಿಯ ನೇತೃತ್ವದಲ್ಲಿ S S Mushtigiri, N K Poojari, B M Desai, V I Doddamani, Manju Joker, R S Gowdar, B V Patil, M Walikar, R S Turchala ಭಾಗಿಯಾಗಿದ್ದರು.
ಅದ್ರ ಮ್ಯಾಗ ನೀವು ದಾಳಿ ಮಾಡಿದ್ರೇನು ಸರ್? ಅವ್ರು ಕಂಪ್ಲೇಂಟ್.
ಹೌದು, ಅವ್ರು ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಮ್ಮಲ್ಲಿ, ಹಿಂಗೆ ನಮ್ಗೆ ಡಿಮ್ಯಾಂಡ್ ಮಾಡ್ಯಾರ ಇಪ್ಪತ್ತೈದು ಸಾವಿರ ರೂಪಾಯಿ, ಅದಕ್ಕೆ ನಮ್ಗೆ ಅದು ಕೊಡೋ ಮನಸ್ಸಿಲ್ಲ, ಅದಕ್ಕೆ ಅವ್ರ ಮ್ಯಾಗ ಕಾನೂನು ಕ್ರಮ ತಗೊಳ್ರಿ ಅಂತೇಳಿ ನಮ್ಮಲ್ಲಿ ಬಂದು ಫಿರ್ಯಾದಿ ಕೊಟ್ಟಿದ್ರು.
ಹಾಂ ಹಾಂ
ಆ ಫಿರ್ಯಾದಿ ಆಧಾರದ ಮೇಲೆಗೆ ನಮ್ಮ ತನಿಖಾಧಿಕಾರಿ ಮುಖರ್ತಿಯಾಳ್ ಬಸವರಾಜ್ ಮುಖರ್ತಿಯಾಳ್ ಅವರು ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಅದನ್ನು ಮುಂದಿನ ತನಿಖೆ ಮಾಡಿ ಈಗ ದುಡ್ಡು ಅವ್ನು ಕೊಡೋ ಮುಂದೆ ಹಿಡಿದು ಕಾನೂನು ಕ್ರಮ ಜರುಗಿಸಿ
ಹಾಂ ಹಾಂ ಸರ್, ಈಗ ರೆಡ್ ಹ್ಯಾಂಡಾಗೆ ಸಿಕ್ಕಾರೇನು ಸರ್ ಈಗ ಇಪ್ಪತ್ತೈದು ಸಾವಿರ ರೂಪಾಯಿ ತಗೊಂಡು?
ಅವ್ರು ತೊಗೊಂಬಂದು ಇಲ್ಲಿ ಕೊಡೋ ಮುಂದೆ ಹಿಡಿದ.
ಹಾಂ ಸರ್, ಈಗ ಟೀಮ್ ಯಾವ ಟೀಮ್ ಇದು ಮಾಡಿ ಇದು ರೈಡ್ ಮಾಡಿದ್ರಿ ಸರ್ ತಾವು?
ಇಲ್ಲಿ ಬಾಗಲಕೋಟೆ ಇನ್ಸ್ಪೆಕ್ಟರ್ ಒಬ್ಬರು ಬಿದಿರಿ ಅಂತೇಳಿ ಒಬ್ಬರು, ಬಸವರಾಜ್ ಮುಖರ್ತಿಯಾಳ್ ಅವರು, ಆಮೇಲೆ ಈ ಮೊದಲು ಒಬ್ಬರು ಪಿ ಐ ಇದ್ದರು, ಅವರು ಬಸಗೌಡ ಪಾಟೀಲ್ ಅಂತೇಳಿ ಅವರು ನನ್ನ ಮಾರ್ಗದರ್ಶನದೊಳಗೆ ಎಸ್ ಪಿ ಬಾಗಲಕೋಟೆ ಅವ್ರ ಮಾರ್ಗದರ್ಶನದಾಗ ಮಾಡ್ಯಾರ.
ಹಾಂ ಸರ್. ಹಾಂ ಹಾಂ ಸರ್. ಹಾಂ ಸರ್. ಸರ್, ತಮ್ಮ.
ರಿಯಾಜ್ ಅತ್ತಾರ್, PratiDhwani news, Bilagi. ನೀವು ನಮ್ಮ PratiDhwani TV ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ನಮ್ಮ PratiDhwani TV ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿರಿ.